ಕನ್ಫ್ಯೂಸ್ ಆಗ್ತಾ ಇದೆ. <laughs> ಆ ಹೂವು ತಗೋ. ಏ, ಈ ಕಡೆ ತೋರ್ಸು. ಛೇ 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 ಛೇ, ಡ್ಯಾನ್ಸ್ ಮಾಡ್ಕೊತ ನೋಡಿ ವೇಟು. ಹೋ ಹೋ ಹೋ, ಬಲ್ಲೆ ಬಲ್ಲೆ ಬಲ್ಲೆ. ನೋಡಿ ನೋಡಿ ನಮ್ಮ ಶರಣರ ಗುಹೆಗಳು, ಶರಣರ ನಾಡು ಬಸವ ಕಲ್ಯಾಣ. ಈ ಕಡೆ ನೋಡೋ, ಡ್ಯಾನ್ಸ್ ಮಾಡು. ಬಲ್ಲೆ ಬಲ್ಲೆ ಏನು? ಏ, ಬಲ್ಲೆ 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 ಬಲ್ಲೆ. ಹಾ, ನಡಿ ನಡಿಯಪ್ಪ. ನೋಡಿ ನೋಡಿ ನೋಡಿ, ಸ್ಟ್ಯಾಚು ಕಾಣ್ತಾ ಇರ್ಬೋದು ನಿಮಗೆ. ಬಚ್ಚವಾ. ನೋಡಿ ಸ್ನೇಹಿತರೆ, ಗವಿ ನೋಡಿ. ನಮಸ್ಕಾರ ಸ್ನೇಹಿತರೆ, ನೋಡಿ ಬಸವ ಕಲ್ಯಾಣದಲ್ಲಿ ಇವತ್ತು ಮಡಿವಾಳ ಮಾಚಿ ದೇವರ ಗುಹೆಗೆ ಬಂದಿದ್ದೀವಿ. ನಾನು ನಮ್ಮ ರೇವಣ ಸಿದ್ಧ. ಬನ್ನಿ ಹೋಗೋಣ ಒಳಗಡೆ, ಯಾವ ಥರ ಇದೆ ನೋಡೋಣ ಗುಹೆ. ಬಂದಿಲ್ಲ ನಾನು, ಯಾವತ್ತೂ ನೋಡಿಲ್ಲ, ಫಸ್ಟ್ ಟೈಮ್ ಬಂದಿರೋದಿಲ್ಲಿ. ಏನೇ ನಮಸ್ಕಾರ ಮಾಡೆ. ನೋಡಿ ನಮ್ಮ ರೇವಣ ಸಿದ್ಧ, ನಮಸ್ಕಾರ. ಬನ್ನಿ ಒಳಗಡೆ ಹೋಗೋಣ, ಯಾವ ಥರ ಇದೆ ನೋಡೋಣ ಗುಹೆ. ಮಡಿವಾಳ ಮಾಚಿ ದೇವರ ಗುಹೆ ಯಾವ ಥರ ಇದೆ ನೋಡೋಣ. ಶರಣರ ಇಲ್ಲ, ಮಡಿವಾಳ ಮಾಚಿ ಇಲ್ಲ, ಅಂಬಿಗರ ಚೌಡಯ್ಯನವರ ಗವಿ. ಸಾರಿ ಸ್ನೇಹಿತರೆ, ಅಂಬಿಗರ ಚೌಡಯ್ಯನವರ ಗವಿ ಯಾವ ಥರ ಇದೆ ನೋಡೋಣ. ನಮ್ಮ ರೇವಣ ಸಿದ್ಧ ಅಲ್ಲಿ ಕೂತಿದ್ದಾನೆ, ಬನ್ನಿ. ನೋಡಿ, ಎಂಟ್ರಿ ಗೇಟು ಕಾಣ್ತಾ ಇರ್ಬೋದು ನಿಮಗೆ, ಅಂಬಿಗರ ಚೌಡಯ್ಯನವರ ಗವಿ. ಬನ್ನಿ ಒಳಗಡೆ ಹೋಗೋಣ. ಇದೇ ಬಸವೇಶ್ವರ ಮೂರ್ತಿಯಿಂದ ಒಂದು ಸ್ವಲ್ಪ ದೂರದಲ್ಲೇ ಇದೆ ಕಾಯಕವಿ ಕೈಲಾಸ. ಬನ್ನಿ ಒಳಗಡೆ ಹೋಗೋಣ. ಓನೇ ಏನೇ ರೇವಣ ಸಿದ್ಧ ಜೋಜಿ ಬಲ್ ಹೋಗೋರಿ. ನೋಡಿ ಹೋಗೋರಿ, ನೋಡಿ ಮೇನ್ ರೋಡಿಂದ ಪಕ್ಕದಲ್ಲೇ ಇದೆ. ನಡಿಯ ನಡಿ, ಮುಂದೆ ನಡಿ ಹಂಗೆ. ಜೋಜಿ ಬಲ್ ನಡಿ. ಹಾಂ ನಡಿಯಪ್ಪ, ನೋಡಿ ನಮ್ಮ ರೇವಣ ಸಿದ್ಧ ಹೋಗ್ತಾವನೆ. ಹಾಂ ನಡಿಯ ರಜಾ. ಮನ ನಿರ್ಮಲವಾದರೆ ಘನ ಕಾರಣವಾಗಬಹುದು. ಹಡಪದ ಲಿಂಗದ ಘನವ ಕಾಣಬಾರದಂತೆ. ನೋಡಿ ಸ್ನೇಹಿತರೆ, ಹೋಗ್ತಾ ಇದೀವಿ ಫೈನಲಿ ಒಳಗಡೆ ಅಂಬಿಗರ ಚೌಡಯ್ಯನವರ ಗವಿ. ನೋಡಿದೆಯಾ ನೋಡಿದೆಯಾ ಪಾವನ ಕಲ್ಯಾಣ. ಶಹಳು ನಡಿಯಾ ಶರಣರ ಬೇಡು. ವಾವ್, ನೋಡಿ ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ಒಳಗಡೆ ಎಲ್ಲ, ಗಾರ್ಡನ್ ಗೀರ್ಡನ್ ಎಲ್ಲ. Wow, super super. ನೋಡಿ ಸ್ನೇಹಿತರೆ, ನಡಿಯ ಯಾವ ಕಡೆ ಈ ಕಡೆ ನಡಿ. ನಮ್ಮ ರೇವಣ ಸಿದ್ಧ ಕನ್ಫ್ಯೂಸ್ ಆಗ್ತಾ ಇದೆ. <laughs> ಆ ಹೂವು ತಗೋ. ಏ, ಈ ಕಡೆ ತೋರ್ಸು. ಛೇ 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 ಛೇ, ಡ್ಯಾನ್ಸ್ ಮಾಡ್ಕೊತ ನಡಿ ವೇಟು. ಹೋ ಹೋ ಹೋ, ಬಲ್ಲೆ ಬಲ್ಲೆ ಬಲ್ಲೆ. ನೋಡಿ ನೋಡಿ ನಮ್ಮ ಶರಣರ ಗುಹೆಗಳು, ಶರಣರ ನಾಡು ಬಸವ ಕಲ್ಯಾಣ. ನೋಡಿ ಸ್ನೇಹಿತರೆ, ಫೈನಲಿ ಬಂದ್ವಿ ಈ ಕಡೆ ಕೆಳಗಡೆ. ನೋಡಿ ಇಲ್ಲಿದೆ ಅಂಬಿಗರ ಚೌಡಯ್ಯನವರ ಗವಿ. ಬಾಯ ಈ ಕಡೆ ಜೇಜಿನ ಎತ್ಕೋತಪ್ಪ ನೀವು. ನೋಡಿ ಕೆಳಗಡೆ ಹೋಗ್ತಾ ಇದೀವಿ. ನೋಡಿ ಈ ತರ ಇದೆ ಅಲ್ಲಿ ಕಡೆ ಎಲ್ಲ.
ಪಪ್ಪ.
ನೋಡಿ, ಇಲ್ಲಿಂದ ಸ್ಟ್ಯಾಚುನು ಕಾಣುತ್ತೆ. ನೋಡಿ, ಬಸವಣ್ಣನವರು ಸ್ಟ್ಯಾಚು ಕಾಣ್ತಾ ಇರ್ಬೋದು ನಿಮಗೆ. ಜೂಮ್ ಮಾಡ್ತೀನಿ ಸ್ವಲ್ಪ. ನೋಡಿ, ಪಕ್ಕದಲ್ಲೇ ಇದೆ, ಸ್ವಲ್ಪ ದೂರದಲ್ಲಿದೆ. ಬನ್ನಿ ಹೋಗೋಣ. ಅಂಬಿಗ ಚೌಡಯ್ಯನವರ ಗವಿ, 12ನೇ ಶತಮಾನದ ಶರಣರ ನಾಡು, ಬಸವಣ್ಣನವರ ಕರ್ಮಭೂಮಿ ನಮ್ಮ ಬಸವ ಕಲ್ಯಾಣ. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಎಲ್ಲ ನೋಡಿ. Wow, super. ನೋಡಿ ನೋಡಿ ನೋಡಿ, ಸ್ಟ್ಯಾಚು ಕಾಣ್ತಾ ಇರ್ಬೋದು ನಿಮಗೆ. ಬಚ್ಚವಾ. ನೋಡಿ ಸ್ನೇಹಿತರೆ, ಗವಿ ನೋಡಿ. ನಮ್ಮ ಬಸವ ಕಲ್ಯಾಣ ಟೂರಿಸ್ಟ್ ಮಂಡಳಿ ಚೆನ್ನಾಗಿ ಮೇಂಟೈನ್ ಮಾಡಿದಾರೆಲ್ಲ. ಬನ್ನಿ ಒಳಗಡೆ ನೋಡೋಣ. ಓ ಸುಮ್ಕೊಡೆ, ಒಳಗೆ ಹೋಗ್ಬೇಡ, ಒಳಗೆ ಹೋಗ್ಬೇಡ ದಮ್ಮ, ಒಳಗೆ ಹೋಗ್ಬೇಡ, ಹೋಗ್ಬೇಡ ದಮ್ಮು. ಕತ್ತಲಿದೆ ಒಳಗಡೆ. ಹನುಮಾನಿಲ್ಲ, ಜೆ ಜಿ ಚೌಡಯ್ಯನವರ ಗವಿ ನೋಡಿ ಸ್ನೇಹಿತರೆ, ದರ್ಶನ ಮಾಡಿ. ಒಳಗೆ ಕತ್ತಲಿದೆ, ಕಾಣ್ತಾ ಇಲ್ಲ ಅನ್ಸುತ್ತೆ. ನಮಸ್ಕಾರ. ಓಂ ಶ್ರೀ ಗುರು ಬಸವ ಶರಣರಿಗೆ ಎಲ್ಲರಿಗೂ ನಮಸ್ಕಾರಗಳು. ಈ ಕಡೆ ಬಾ, ಈ ಕಡೆ ಬಾ, ಚಿ ಅದ. ಬಾ. ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ ಹಸಿರುಮಯವಾದ. ಬಾ, ಹಸಿರುಮಯ ನೋಡಿ. ಅಣ್ಣ ಬಸವಣ್ಣ, ಈ ಕಡೆ ಬಾರೋ. ಈ ಕಡೆ ಯಾರು ಗವಿ ಇದೆ ನೋಡ್ರಿ ಬಾ. ಹೂ ರೇವಣ ಸಿದ್ಧ ನೀನೇ ಎಲ್ಲ ಬಲ್ಲ ಬಲ್ಲ ರೇವಣ ಬಲ್ಲ. ಇಲ್ಲಿ ಯಾವ್ದು ಗವಿ ಐತೆ ಗೊತ್ತಿಲ್ಲ. ಆ ಕಡೆ ಅಂಬಿಗರ ಚೌಡಯ್ಯನವ್ರ ಗವಿ ಇತ್ತು, ತೋರಿಸ್ದೆ ನಿಮಗೆ. ನೋಡಿ ಇಲ್ಲೊಂದಿದೆ. ಓಹೋ, ನೋಡಿ ಕಾಣ್ತಾ ಇರ್ಬೋದು. ಓಂ ನಮಃ ಶಿವಾಯ. ದಮ್ ದಮ್ ಹೋಗ್ಬಾರ್ದು. ಹಾ ಜಿ ಜಿ ನೋಡಿ, ಶಿವಲಿಂಗ ಇದೆ ಒಳಗಡೆ. ಹೋಗ್ಬೇಡ್ದೆ ದಮ್, ಶಿವಲಿಂಗ ಇದೆ, ಹೋಗ್ಬೇಡ, ಒಳಗೆ ಹೋಗ್ಬೇಡ. ನಮಸ್ಕಾರ ಮಾಡಿ ಇಲ್ಲಿಂದೆ. ನೋಡಿ ಕತ್ಲಿದೆ, ಕಾಣ್ತಾ ಇರ್ಬೋದು, ಶಿವಲಿಂಗ ಇದಾವೆ ನೋಡಿ ಸ್ನೇಹಿತರೆ. ಬಾ.
ತೋರ್ಸಾಯ್ತು. ಹೇಗೆ ಅನಿಸ್ತು ನಿಮಗೆ ಅಂಬಿಗರ ಚೌಡಯ್ಯನವರ ಗವಿ? ಸುಂದರವಾದ ವಾತಾವರಣ ನಮ್ಮ ಬಸವ ಕಲ್ಯಾಣದಲ್ಲಿ. ಓಕೆ, ಬಾಯ್ ಸ್ನೇಹಿತರೆ. ಮತ್ತೊಮ್ಮೆ ಹೇಳಿ ನಮಸ್ಕಾರನೇ ಎಲ್ಲರಿಗೆ. ನಮಸ್ಕಾರ ಎಲ್ಲರಿಗೆ ಮತ್ತೊಮ್ಮೆ. ಓಕೆ, ಜೈ ಕರ್ನಾಟಕ. ಒಂದು ಲೈಕ್ ಮಾಡಬೇಕು. ನಮ್ಮ ಶರಣರ ನಾಡು, ಶರಣರಿಗೆಲ್ಲ. ಓಕೆ, ಬಾಯ್ ಸ್ನೇಹಿತರೆ. ಫೈನಲಿ ಈಗ ರೇವಣ ಸಿದ್ಧ, ಫೈನಲಿ ಬಾಯ್ ಎಲ್ಲರಿಗೆ. ನಮಸ್ಕಾರ, ಟಾಟಾ. <laughs> ಟಾಟಾ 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 ಪಾಪ. ನಾನೇ ಬರಲಿ ಬಾ ಸಿದ್ಧ. ನಡಿಯಪ್ಪ. ನೋಡಿ ಸ್ನೇಹಿತರೆ, ಫೈನಲಿ ದರ್ಶನ ಮಾಡಿ ಹೋಗ್ತಾ ಇದೀವಿ ಮೇಲ್ಗಡೆ. ರೇವಣ ಸಿದ್ಧ, ಈ ಕಡೆ ನೋಡೋ, ಡ್ಯಾನ್ಸ್ ಮಾಡು. ಬಲ್ಲೆ ಬಲ್ಲೆ ಏನು? ಏ, ಬಲ್ಲೆ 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 ಬಲ್ಲೆ. ಹಾ, ನಡಿ ನಡಿಯಪ್ಪ ನಡಿ. ಸುಂದರವಾಗಿದೆ. ಗಾರ್ಡನ್ ಗೀರ್ಡನ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹೌದು, ಓಕೆ, ಬಾಯ್ ಸ್ನೇಹಿತರೆ ಎಲ್ಲರಿಗೂ. ನಮ್ಮ ರೇವಣ ಸಿದ್ಧ ಹೆಂಗೆ ಇರ್ತಾವ ನೋಡ್ರಿ ಗುಡ್ಡ. ಹಾ, ಏರೋ ಓಡೋ. ಓ <laughs> ಓಡೋ ಹುಲಿ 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 ಹುಲಿ.